ಈ ವಿಡಿಯೋ ಆಬ್ವಿಯಸ್ಲಿ ಕುಮಾರ್ ಅಣ್ಣ ಅವರಿಗೆ. ನಾಗವಲ್ಲಿ ರೀತಿ ಯಾವ ರೀತಿ ಬದಲಾದ್ರು ಕುಮಾರಸ್ವಾಮಿ ಅವರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಸಿರಿನಿಂದ ಕೇಸರಿ ಬಣ್ಣಕ್ಕೆ ಬದಲಾದಂತಹ ಕುಮಾರಸ್ವಾಮಿ ಅವರು ಇವತ್ತು ಮಂಡ್ಯದಲ್ಲಿ ಆಗ್ತಾ ಇರುವಂತಹ ಗಲಾಟೆಯನ್ನ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಎಸ್ಪೆಷಲಿ ಮಂಡ್ಯ ಜನತೆ. ಯಾಕಂದ್ರೆ ಮಂಡ್ಯ ಜನತೆ ದಡ್ರಲ್ಲ, ಬಹಳ ಬುದ್ಧಿವಂತರು. ಈಗಾಗಲೇ ಕುಮಾರಸ್ವಾಮಿ ಅವ್ರಿಗೆ ಬಹಳಷ್ಟು ಸಲ ಬುದ್ಧಿ ಕಲಿಸಿದ್ದಾರೆ, ಈಗಲೂ ಕೂಡ ಕಲಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ. ಆದರೆ ಕುಮಾರಸ್ವಾಮಿಯವರು ತಮ್ಮ ಅಧಿಕಾರ ದಾಹಕ್ಕೋಸ್ಕರ, ಚುನಾವಣೆ ಗೆಲ್ಲೋದಕ್ಕೋಸ್ಕರ ಅವಕಾಶವಾದಿತನ ಏನು ಹೇಳ್ತೀವಿ ಅದನ್ನ ಈ ವಿಚಾರದಲ್ಲಿ ಬಳಸ್ಕೊಳ್ತಾ ಇರೋದು ನೋಡಿದ್ರೆ ಖಂಡಿತವಾಗ್ಲೂ ಪಾಪ ಅನ್ಸುತ್ತೆ. ಯಾಕಂದ್ರೆ ಕೇಸರಿ ಶಾಲನ್ನು ಹಾಕೊಂಡು ನಿನ್ನೆ ನಡೆದಂಥ ಒಂದು ಸಣ್ಣ ಘಟನೆಯನ್ನ ದೊಡ್ಡ ಮಟ್ಟಕ್ಕೆ ಒಂದು ಗಲಭೆ ಸೃಷ್ಟಿಸುವಂತಹ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಲ್ಲದೆ ಕೇಸರಿ ಶಾಲನ್ನು ಹಾಕೊಂಡು ಇವತ್ತು ಅಲ್ಲಿ ಹೋಗಿ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಸೌಹಾರ್ದತೆ, ಮಂಡ್ಯ ಜನತೆಯ ಸೌಹಾರ್ದತೆಯನ್ನು ಹಾಳು ಮಾಡುವಂಥ ಕೆಲಸವನ್ನ ಇವತ್ತು ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಅದು ಕೇವಲ ಅವರ ಸ್ವಾರ್ಥಕ್ಕಾಗಿ. ಇನ್ನೇನು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಪಾಪ ಮಂಡ್ಯ ಮಂಡ್ಯ ಜಿಲ್ಲೆಯ ಎಂಟು ಕ್ಷೇತ್ರಗಳೇನಿದೆ ಅದರಲ್ಲಿ ಏಳು ಕ್ಷೇತ್ರಗಳು ಕಾಂಗ್ರೆಸ್ ಕೈಯಲ್ಲಿದೆ, ಇನ್ನು ಒಂದು ಜೆ ಡಿ ಎಸ್ನಲ್ಲಿದೆ. ಆ ಒಂದು ಕ್ಷೇತ್ರವನ್ನು ಕೂಡ ಕಳ್ಕೊಳ್ಳುವಂತಹ ಸಮಯ ಕುಮಾರಸ್ವಾಮಿ ಅವರಿಗೆ ಬಂದಿದೆ ಅಂತ ಕಾಣುತ್ತೆ. ಹಾಗಾಗಿ ಮಗುವನ್ನು ಚೂಟಿ ತೊಟ್ಟಿಲನ್ನೂ ತೂಗುವಂತಹ ಕೆಲಸ ಅಂದರೆ ಈ ಹನುಮ ಧ್ವಜದ ವಿಚಾರ ಏನಿದೆ ಬಹುಶಃ ಎಲ್ರಿಗೂ ಅನುಮಾನ ಬರ್ತದೆ. ಯಾಕಂದರೆ ಈ ವಿಚಾರ, ಈ ಸಿಚುವೇಶನ್ ಅಥವಾ ಈ ಘಟನೆ ಏನಿದೆ ಇದನ್ನು ಇವರೇ ಯಾಕೆ ಮಾಡಿಸಿರಬಾರ್ದು ಅನ್ನುವಂಥದ್ದು. ಯಾಕಂದರೆ ಕಾಂಗ್ರೆಸ್ ಪಕ್ಷವನ್ನು ಹಿಂದೂ ವಿರೋಧಿ ಪಕ್ಷವನ್ನಾಗಿ ಮಾಡುವಂಥ ಹುನ್ನಾರವನ್ನು ಇವತ್ತಿಂದ ಅಲ್ಲ ಮುಂಚೆಯಿಂದ ಕೂಡ ಬಿ ಜೆ ಪಿ ಮಾಡ್ಕೊಂಡು ಬರ್ತಿತ್ತು. ಅದರ ಜೊತೆಗೆ ಇವತ್ತು ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಕೂಡ ಸೇರ್ಕೊಂಡಿದ್ದಾರೆ ಅಷ್ಟೇ. ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತಿಗೂ ಹಿಂದೂ ವಿರೋಧಿ ಪಕ್ಷ ಅಲ್ಲ, ಅದು ಸಂವಿಧಾನಬದ್ಧವಾಗಿ ಏನು ಮಾಡಬೇಕು ಅಷ್ಟನ್ನು ಮಾತ್ರ ಮಾಡ್ತಾ ಇದೆ. ಯಾಕಂದರೆ ಇಲ್ಲಿ ಬಾವುಟವನ್ನು ಹಾರಿಸೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ರಾಷ್ಟ್ರಧ್ವಜಕ್ಕೆ ಮತ್ತು ನಾಡಧ್ವಜಕ್ಕೆ, ಅದನ್ನು ಬಿಟ್ಟು ಬೇರೆ ಧ್ವಜವನ್ನು ಹಾರಿಸಿದ್ದನ್ನು ವಿರೋಧ ಮಾಡಿದೆ. ಕಾನೂನು ಕ್ರಮ ಏನು ತಗೊಳ್ಬೇಕಿತ್ತು ಅದನ್ನು ತಗೊಂಡಿದೆ. ಆದರೆ ಅದನ್ನು ಈ ವಿಚಾರವನ್ನು ಇಟ್ಕೊಂಡು ಹಿಂದೂ ವಿರೋಧಿ ಅಂತ ಹೇಳ್ಕೊಂಡು ಅಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿಸುವಂತಹ ಕೃತ್ಯವನ್ನು ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯನ್ನು ಯಾವುದೇ ಕಾರಣಕ್ಕೂ ಮತ್ತೊಂದು ಶಿವಮೊಗ್ಗ ಆಗಲಿ, ಮತ್ತೊಂದು ಚಿಕ್ಕಮಗಳೂರಾಗಲಿ ಅಥವಾ ಮತ್ತೊಂದು ಕರಾವಳಿ ಪ್ರದೇಶ ಆಗಲಿ ಮಾಡೋದಕ್ಕೆ ನಾವು ಕನ್ನಡಿಗರು ಬಿಡಬಾರ್ದು. ಯಾಕಂದರೆ ಮಂಡ್ಯ ಜಿಲ್ಲೆ ಶಾಂತಿ, ಸೌಹಾರ್ದತೆ, ಸ್ನೇಹಕ್ಕೆ ಹೆಸರುವಾಸಿಯಾಗಿರುವಂತಹ ಜಿಲ್ಲೆ ಆಗಿದೆ. ಅಲ್ಲಿನ ಜನರ ಪ್ರೀತಿ ಎಂಥದ್ದು ಅನ್ನೋದು ಗೊತ್ತಿದೆ. ಅಲ್ಲಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳ್ತಿದ್ದಾರೆ. ಆ ಸೌಹಾರ್ದತೆಯನ್ನು ಹಾಳು ಮಾಡೋದಕ್ಕೆ ಯಾವತ್ತಿಗೂ ಕೂಡ ಕನ್ನಡಿಗರು ಆಸ್ಪದ ಮಾಡಿ ಕೊಡಬಾರ್ದು. ಕುಮಾರಸ್ವಾಮಿಯವರ ಈ ಸ್ವಾರ್ಥ ನಡೆ ಏನಿದೆ ಇದರ ವಿರುದ್ಧ ನಾವು ನಿಲ್ಲಬೇಕಾಗಿದೆ. ಇಲ್ಲಿ ಯಾವುದೇ ರೀತಿಯ ಹಿಂದೂ ಧರ್ಮಕ್ಕೆ ಅವಮಾನ ಆಗುವಂತಹ ಘಟನೆ ನಡೆದಿಲ್ಲ ಅನ್ನೋದನ್ನ ಜನರು ನೆನಪಲ್ಲಿಟ್ಕೊಳ್ಬೇಕಾಗುತ್ತೆ.